ಸೀರಿಯಲ್ ನಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ, ವಾವ್ ಮೀನಾ ಅವ್ರೆ, ನಿಮ್ಗೆ ಬರೀ ಹೂ ಕಟ್ಟಕ್ ಬರುತ್ತೆ ಅನ್ಕೊಂಡಿದ್ದೆ, ಆದ್ರೆ ಇಷ್ಟೊಂದೆಲ್ಲ ಟ್ಯಾಲೆಂಟ್ ಇದೀರಾ ಅಂತ ನನ್ಗ್ ಗೊತ್ತೇ ಇರ್ಲಿಲ್ಲ. ನಿಮ್ಗೆ ಇಷ್ಟೊಂದೆಲ್ಲ ಟ್ಯಾಲೆಂಟ್ ಇರೋದ್ ಗೊತ್ತಿಲ್ಲದೆ ಅತ್ತೆ ನಿಮ್ಗೆ ಯಾವಾಗ್ಲೂ ನಿಮ್ಗೆ ಹೂ ಕಟ್ಟಕ್ ಬಿಟ್ರೆ ಬೇರೆ ಏನು ಬರೋದೇ ಇಲ್ಲ ಅಂತ ಡಿಗ್ರೇಡ್ ಮಾಡಿ ಮಾತಾಡ್ತಿರ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ, ನಮ್ಗೆ ಏನ್ ಗೊತ್ತಿದೆ ಅಂತ ಅದ್ ನಮಗ್ ಮಾತ್ರ ಗೊತ್ತಿದ್ರೆ ಸಾಕು, ಬೇರೆಯವ್ರಿಗೆ ಗೊತ್ತಾಗ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಂತ ಮೀನಾ ಹೇಳಿದಾಗ, ನೋಡು ಮೈಕು, ನಮ್ ಟ್ಯಾಲೆಂಟ್ ಏನಿದೆ ಅದು ಹೋಗ್ತಾ ಹೋಗ್ತಾ ಜನ್ರಿಗ್ ಅರ್ಥ ಆದ್ರೆ ಸಾಕು ಬಿಡು ಅಂತ ಸೂರ್ಯ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಮತ್ತೆ ಶಾಂತಿ ಇಬ್ರು ಬರ್ತಾರೆ. ಅತ್ತೆ ಏನತ್ತೆ ಇದು, ಸುಮ್ನೆ ಗೊಂಬೆನೆಲ್ಲ ತಗೊಂಡ್ ಬಂದು ಈ ತರ ಎಲ್ಲ ಜೋಡ್ಸಿ ನನ್ಗೆ ಇರಿಟೇಟ್ ಮಾಡ್ತಿದಾರೆ ಬೆಳಗ್ಗೆಯಿಂದ ಅಂತ ಶ್ರುತಿ ಹೋಗಿ ಕಂಪ್ಲೇಂಟ್ ಮಾಡ್ತಾಳೆ. ನಮ್ ಇಷ್ಟ, ನಾವೇನಾದ್ರೂ ಮಾಡ್ಕೋತೀವಿ, ನಿಮ್ಗೇನು ಇಷ್ಟ ಇದ್ರೆ ಬನ್ನಿ, ಇಲ್ಲ ರೂಮ್ ಒಳಗಡೆ ಹೋಗಿ ಅಂತ ಮೀನಾ ಹೇಳ್ದಾಗ, ಏನಾಯ್ತಮ್ಮ ಶ್ರುತಿ ಅಂತ ಶಾಂತಿ ಕೇಳ್ತಾಳೆ. ನೋಡಿ ಅತ್ತೆ, ಏನೋ ಗೊಂಬೆ ಕೂರಿಸ್ತಾರಂತೆ ಅಂತ ಶ್ರುತಿ ಹೇಳ್ದಾಗ, ಹೌದಮ್ಮ, ಈ ದೊಡ್ಡ ಮನೆಯವ್ರಗಳ ತರ ಗೊಂಬೆ ಇಡೋ ಆಸೆ ಬಂದ್ಬಿಟ್ಟಿದೆ ಇವಳಿಗೆ. ನಾನ್ ಫಸ್ಟ್ ಬೇಡ ಅಂತ ಅನ್ಕೊಂಡಿದ್ದೆ, ಆದ್ರೆ ಏನೋ ಮನೆಗ್ ಒಳ್ಳೇದಾಗುತ್ತೆ ಅಂತ ಒಪ್ಕೊಂಡೆ ಅಂತ ಶಾಂತಿ ಹೇಳ್ದಾಗ, ಆದ್ರೂ ಅತ್ತೆ ನಿಮ್ ಮನ್ಸು ತುಂಬಾನೇ ಸಾಫ್ಟ್ ಅತ್ತೆ, ನಿಮ್ಮನ್ನ ಇವರೆಲ್ಲ ಬೇಕು ಅಂತಾನೆ ಯೂಸ್ ಮಾಡ್ಕೋತಿದಾರೆ ಅಂತ ಶ್ರುತಿ ಹೇಳ್ತಾಳೆ. ಹೌದಮ್ಮ, ನೀನ್ ಹೇಳ್ತಾರದ್ ನಿಜ, ಒಳ್ಳೆ ಮನ್ಸಿರೋರ್ಗೆ ಹೀಗೆ ಆಗೋದು ಅಂತ ಶಾಂತಿ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಸೂರ್ಯ ಕೆಮ್ತಿರ್ತಾನೆ. ಏಯ್ ಏನೋ ಅಂತ ಶಾಂತಿ ಕೇಳಿದಾಗ, ಅಯ್ಯೋ ಕೆಂಬಂತು ಕೆಂಬಾರ್ದ, ಇದೊಳ್ಳೆ ಕತೆ ಆಯ್ತಲ್ಲ, ಅದು ತಪ್ಪ ಅಂತ ಸೂರ್ಯ ಕೇಳ್ತಾನೆ. ಬರುತ್ತೆ ಕಣೋ ಬರುತ್ತೆ, ಯಾಕ್ ಬರೋದಿಲ್ಲ ಹೇಳು, ನಿನ್ಗೆ ನಾನ್ ಮಾತಾಡ್ಬೇಕಾದ್ರೇನೆ ಕೆಮ್ಮು ಬರೋದು ಅಂತ ಶಾಂತಿ ಹೇಳ್ತಾಳೆ. ಏನಪ್ಪಾ ಎಲ್ಲಾ ಗೊಂಬೆಗಳನ್ನ ತಂದಾಯ್ತಾ, ಜೋಡ್ಸೋದಕ್ಕೆಲ್ಲ ರೆಡಿ ಇದೆಯಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಉನಪ್ಪ ಕೆಲವು ಗೊಂಬೆಗಳು ಸಿಗ್ಲೇ ಇಲ್ಲ, ಹುಡ್ಕಿ ಹುಡ್ಕಿ ತಗೊಂಡ್ ಬರೋಷ್ಟ್ರಲ್ಲಿ ಸಾಕಾಗೋಯ್ತು ನನಗಂತೂ ಅಂತ ಸೂರ್ಯ ಹೇಳ್ಬೇಕಾದ್ರೆ, ನಾನು ಸ್ವಲ್ಪ ಗೊಂಬೆಗಳನ್ನ ದೇವಸ್ಥಾನದಿಂದ ತಂದಿದೀನಿ ಮಾವ, ಎಲ್ಲ ಸರಿ ಇದೆಯಾ ಅಂತ ಅಲ್ವಾ ಚೆಕ್ ಮಾಡ್ತಾ ಇದೀನಿ ಅಂತ ಮೀನಾ ಹೇಳಿದಾಗ, ಬರೀ ಗೊಂಬೆ ನೋಡ್ಕೊಂಡೆ ಕುತ್ಕೊಂಡ್ಬಿಡ್ಬೇಡ, ಅಡ್ಗೆನೂ ಹೋಗಿ ಮಾಡೋಗು ಅಂತ ಶಾಂತಿ ಹೇಳಿದಾಗ, ಅದನ್ನ ಮಾಡಾಯ್ತು ಅತ್ತೆ ಅಂತ ಮೀನಾ ಹೇಳ್ತಾಳೆ. ಎಲ್ಲಾದಕ್ಕೂ ಉತ್ತರ ಇಟ್ಕೊಂಡೇ ಇರ್ತಾಳೆ ಇವಳು. ಈ ಕಡೆ ಸೂರ್ಯ ಗೊಂಬೆಗಳನ್ನ ತೆಗಿಬೇಕಾದ್ರೆ, ಥೂ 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 ಥೂ, ಏನೇ ಇದು, ದೇವ್ರ ಗೊಂಬೆ ಕೊಡು ಅಂದ್ರೆ ಯಾವ್ದೋ ಗಲೀಜ್ ಗೊಂಬೆ ಕೊಟ್ಬಿಟ್ಟಿದಾನೆ ಅಂತ ಸೂರ್ಯ ಬೈತಿರ್ತಾನೆ. ಅದನ್ನ ಮೀನಾ ನೋಡ್ಬೇಕಾದ್ರೆ, ಏಯ್ ನೀನೇನ ಹೆಂಗ್ ನೋಡ್ತಾ ಇದೀಯಾ, ತಿರ್ಕೊಳ್ಳೆ ಆ ಕಡೆ ಅಂತ ಸೂರ್ಯ ಹೇಳ್ತಾನೆ. ಏನ್ ಗೊಂಬೆನೋ ಅದು ಅಂತ ರಂಗನಾಥ್ ಅವರು ಕೇಳಿದಾಗ, ಅಪ್ಪಯ್ಯ ಇದು ಚೆನ್ನಾಗಿಲ್ಲ ಬಿಡು ಡ್ಯಾಡಿ, ನೋಡ್ಬೇಡ ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೀ ಅತ್ತೆ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಹುಡುಗ ಹುಡುಗಿ ಶೃಂಗಾರ ರಸ ಭಂಗಿಲಿದ್ರು ಅಂತ ಹೇಳದ್ನಲ್ಲ, ಅವರು ಇದಕ್ಕಿಂತ ಕೆಟ್ಟದಾಗಿದ್ರು ಅಂತ ಮೀನಾ ಹೇಳಿದಾಗ ಅದನ್ನ ಕೇಳಿ ಮನೆಯವ್ರೆಲ್ರಿಗೂ ಆಶ್ಚರ್ಯ ಆಗತ್ತೆ. ಏನು ನಮ್ ಸಕ್ಕರೆ ಕ್ಲಾಸ್ ಅಲ್ಲ ಹಿಂಗ ಅಂತ ಸೂರ್ಯ ಕೇಳಿದಾಗ, ಹೌದು ರೀ, ನಾನ್ ಊಟ ಕೊಡೋದಕ್ ಹೋಗಿದ್ನಲ್ಲ ಅವಾಗ ಆ ಹುಡ್ಗ ಹುಡ್ಗಿ ಇಬ್ರೂನು ಈ ಗೊಂಬೆಗಳಿದ್ಯಲ್ಲ ಅದಕ್ಕಿಂತ ಅಸಹ್ಯವಾಗಿ ನಿಂತಿದ್ರು ಅಂತ ಮೀನಾ ಹೇಳ್ಬೇಕಾದ್ರೆ, ಏಯ್ ಸುಳ್ಳು ಬೊಗಳು ಬೇಡ ಕಣೆ ನೀನು ಅಂತ ಶಾಂತಿ ರೇಗಾಡ್ತಾಳೆ. ಅಯ್ಯೋ ಇವಳನ್ ಯಾಕ್ ಬೈತೀಯ ಸಕ್ರೆ, ಏನೋ ಎಡವಟ್ಟಾಗಿದೆ ಸ್ವಲ್ಪ ನೋಡ್ಕೋ ಅಂತ ಸೂರ್ಯ ಹೇಳ್ತಾನೆ. ಏಯ್ ಶೃಂಗಾರ ರಸಕ್ಕೆ ನಿನಗೂ ಏನೋ ಗೊತ್ತು ಸೂರ್ಯ, ಹುಡ್ಗಿ ಸೊಂಟ ಹಿಡ್ಕೊಳ್ಳೋದಕ್ಕೂನು ಸ್ಟೇರಿಂಗ್ ಹಿಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಕಣೋ ಅಂತ ಮನೋಜ ಹೇಳ್ತಿರ್ತಾನೆ. ಏಯ್ ಭರತನಾಟ್ಯದಲ್ಲಿ ತಾವೇನು ಡಿಗ್ರಿ ತಗೊಂಡಿದ್ದೀರಾ? ಹಾ, ಇದೇನು ಶೋರೂಮ್ ಅಲ್ಲಿ ಬುಕ್ ಹಿಡ್ದಂಗಲ್ಲ ಸ್ಟೇರಿಂಗ್ ಹಿಡಿಯೋದು ಅಂದ್ರೆ. ಇನ್ನೊಂದ್ಸಲ ಏನಾದ್ರೂ ಕೆಲ್ಸದ ಬಗ್ಗೆ ಅಥವಾ ಈ ಡ್ರೈವರ್ಗಳ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಸುರುಳಿ ಸುತ್ತಿ ಚಕ್ರಿ ಕೋಡ್ಬಳೆ ತರ ಎಣ್ಣೆಗ್ ಬಿಟ್ಬಿಡ್ತೀನಿ ಪೆಂಗಿ ಅಂತ ಅಂದು ಅಂತ ಸೂರ್ಯ ಬೈತಿರ್ತಾನೆ. ಲೇ ನನಗೂ ಆರ್ಟ್ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತು ಕಣೋ ಅಂತ ಮನೋಜ ಹೇಳ್ದಾಗ, ಹ್ಞೂ ಕಣಪ್ಪ ಹೌದು, ದೊಡ್ಡ ಶೂರ ನೀನು, ಎಲ್ಲ ಗೊತ್ತಿರುತ್ತೆ ಅಲ್ವಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಯ್ಯೋ ಬಿಡಿ ಮನೋಜ್, ನಿಮ್ ಟ್ಯಾಲೆಂಟ್ ಬಗ್ಗೆ ಯಾವಾಗ್ಲೂ ಇವ್ರಿಗೆ ಅನುಮಾನನೇ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಅನುಮಾನ ಏನಿಲ್ಲ ನನ್ಗ, ಫುಲ್ ಗ್ಯಾರಂಟಿ ನನ್ಕ, ದಗಡ್ದಿಮ್ಮಿ ಅಂತ ಹ್ಞೂ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ತ್ರೇತಾಯುಗದ ರಾಮ ರಾವಣ್ರ ಕಲಿಯುಗದಲ್ಲಿ ಈ ಮನೇಲಿ ಜನ್ಮ ಎತ್ಬಿಟ್ಟಿದೀರ ಕಣ್ರು, ಅದೇನ್ ಬೈಕೋತಿರೋ ಸ್ವಲ್ಪ ಸುಮ್ನಿರೋ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಆಯ್ತಾಯ್ತು ಬಿಡು ಅಪ್ಪ, ಇವಾಗ ಈ ಬೊಂಬೆ ವಿಷಯ ಹೇಳು ಇವಾಗ ಅಂತ ಸೂರ್ಯ ಕೇಳಿದಾಗ, ಅಯ್ಯೋ ಅವ್ರು ಇದ್ದಿದ್ದು ನಾನ್ ಹೇಳ್ಕೊಟ್ಟಿರೋಂತ ಶೃಂಗಾರದ ರಸದ ಪೋಸ್ ಅಲ್ಲೇ, ನೀನ್ ಹೆಂಡ್ತಿನೇ ಸುಮ್ನೆ ಬಾಯಿ ಬಂದಂಗೆ ಸುಳ್ಳು ಹೇಳ್ತಿರೋದು ಅಂತ ಶಾಂತಿ ದಬಾಯಿಸ್ತಾಳೆ. ಓಹೋ ಎಲ್ಲ ಒಂದ್ ಕಿತ ಪೋಸ್ ತೋರ್ಸುಮ ಅಂತ ಸೂರ್ಯ ಕೇಳಿದಾಗ, ಏ ಹೋಗೋ ನನ್ನನ್ನೇ ಚೆಕ್ ಮಾಡ್ತಿದ್ಯಾ ನೀನು ಅಂತ ಶಾಂತಿ ಕೇಳ್ತಾಳೆ. ಏ ಸುಮ್ನೆ ತೋರ್ಸು ಸಕ್ರೆ ನೀನು ಅಂತ ಸೂರ್ಯ ಕೇಳಿದಾಗ, ಏ ಆಗಲ್ಲ ಕಣೋ ಅಂತ ಶಾಂತಿ ಬೈತಾಳೆ. ಹಂಗಾದ್ರೆ ಅದು ನಾಚಿಕೆಗೇಡಿನ ಭಂಗಿನೇ ಬುಡಪ್ಪೋ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಚೀಚಿ ಭರತನಾಟ್ಯಂ ದೈವ ಕಲೆ ಕಣೋ, ಅದ್ರಲ್ಲಿ ಕೆಟ್ಟ ಕೆಟ್ಟದೆಲ್ಲ ಏನು ಇರೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆ ಭಂಗಿನ ತೋರ್ಸೆ ಮತ್ತೆ ನೋಡೋಣ ಅಂತ ರಂಗನಾಥ್ ಅವರು ಹೇಳಿದಾಗ, ಅಯ್ಯೋ ನೀವ್ಯಾಕ್ರಿ ಅವನ್ ಜೊತೆ ಸೇರ್ಕೊಂಡು ಹಠ ಮಾಡ್ತಿದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ಅದು ಹಾಗಲ್ಲ ಕಣೆ, ಬರೀ ಆಲೋಚನೆ ಅಷ್ಟೇ, ತೋರ್ಸೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಮನೆಯವರೆಲ್ರು ಬಲವಂತ ಮಾಡ್ತಿರೋದಿಕ್ಕೆ ರಂಗನಾಥ್ ಅವ್ರನ್ನ ಕರ್ಕೊಂಡ್ ಬರ್ತಾಳೆ ಶಾಂತಿ. ರಂಗನಾಥ್ನ ನೋಡ್ಕೊಂಡು ನಾಟ್ಯದ ಭಂಗಿಗಳನ್ನ ಮಾಡ್ತಿರ್ತಾಳೆ ಶಾಂತಿ. ಅದನ್ನ ನೋಡಿ ರಂಗನಾಥ್ ಅವರು ಬೆಚ್ಚಿ ಬೀಳ್ತಿರ್ತಾರೆ. ಮನೆಯವರೆಲ್ರು ನೋಡಿ ಖುಷಿ ಪಡ್ತಿರ್ತಾರೆ. ಆಗ ಮೀನಾ ಈ ತರ ಅಲ್ಲ ಅಂತ ಸೂರ್ಯನ್ಗೆ ತಲೆ ಆಡ್ಸಿ ತೋರಿಸ್ತಿರ್ತಾಳೆ. ಇದನ್ನೆಲ್ಲ ಶ್ರುತಿ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೋತಿರ್ತಾಳೆ. ಇಷ್ಟೇ ಶೃಂಗಾರ ಭಂಗಿ ಅಂತ ಶಾಂತಿ ಹೇಳ್ದಾಗ, ಅಯ್ಯೋ ಅತ್ತೆ ಆದ್ರೆ ಅವರು ಬೇರೆ ತರನೇ ಇದ್ರು ಅಂತ ಮೀನಾ ಹೇಳ್ದಾಗ ಅದನ್ನ ಕೇಳಿ ಶಾಂತಿಗೆ ಶಾಕ್ ಆಗತ್ತೆ. ಅತ್ತೆ ಅವ್ರು ಖಂಡಿತವಾಗ್ಲೂ ಏನೋ ತಪ್ಪು ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ದಾಗ, ನಿನ್ ತಲೆ ನನ್ ಕ್ಲಾಸ್ ಅಲ್ಲಿ ನನ್ ಸ್ಟೂಡೆಂಟ್ಸ್ ಗಳು ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ.
ನಿಮ್ ಹೆಸರೇನೋ? ಸಕ್ಕರೆ ಬೈಲು ಶಾಂತಮ್ನವ್ರೆ, ನಾಟ್ಯ ದೈವ ಕಲೆನೇ ಇರ್ಬೋದು, ಆದ್ರೆ ನಾಟ್ಯ ಕಲಿಯೋಕೆ ಬರೋರೆಲ್ಲ ದೈವ ಲೋಕದಿಂದ ಬಂದಿರೋರಲ್ಲ. ಹುಷಾರು ಸಕ್ಕರೆ, ಅರಿತಾರೆ ತಲೆ ಮೇಲೆ ಕಣ್ ಕಣ್ಣು ಬಾಯ್ ಬಾಯ್ ಬಿಟ್ಕೊಂಡು ಬೋರ್ಲು ಬಿದ್ದು ಅಳ್ತೀಯ ನಾಳೆ ದಿವ್ಸ ಅಂತ ಸೂರ್ಯ ಹೇಳಿದಾಗ, ನಿಜ ಕಣೆ ಶಾಂತಿ, ಆ ಹುಡ್ಗ ಹುಡ್ಗಿ ಏನಾದ್ರೂ ತಪ್ಪು ಮಾಡಿದ್ರೆ ನಾಳೆ ದಿವ್ಸ ಅವ್ರ ಮನೆಯವ್ರು ಬಂದು ಖಂಡಿತ ನಿನ್ಗೆ ಬೈತಾರೆ, ಅನ್ಯಾಯವಾಗಿ ಅವಮಾನ ಪಡ್ತೀಯ, ನಿನ್ನಿಂದಾಗಿ ಆ ಕಸ್ತೂರಿ ಅವ್ರಿಗೂ ಅವಮಾನ ಆಗತ್ತೆ ನೋಡು, ಯೋಚನೆ ಮಾಡು ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಏ ಸುಮ್ನೆ ಇರ್ರಿ, ಯೋಚನೆ ಮಾಡೋದು ಇಲ್ಲ ಏನೂ ಇಲ್ಲ, ಇದಾಳಲ್ಲ ಈ ಮನೆ ವಿಶ್ವ ಸುಂದರಿ, ಇವಳು ಬಿಸ್ಲಲ್ಲಿ ಅಲ್ದಾಡಿದ್ರೆ ಕಪ್ಪಗಾಗೋಗ್ತೀನಿ ಅಂತ ಭಯ ಅವಳಿಗೆ. ನಾನು ದಿನ ಊಟ ತಂದ್ಕೊಡು ಅಂತ ಹೇಳಿದೀನಲ್ಲ, ಅದನ್ನ ತಪ್ಪಿಸ್ಕೊಳ್ಳೋದಿಕ್ಕೇನೆ ಅಮಾಯಕರನ್ನ ನನ್ ಸ್ಟೂಡೆಂಟ್ಸ್ ಮೇಲೆ ಈ ತರ ಎಲ್ಲ ಹೇಳ್ತಿದ್ದಾಳೆ. ಏ ವಿಶ್ವಸುಂದರಿ ಮೀನಾ ಮಾತಾಯಿ, ನಾಳೆಯಿಂದ ನೀನ್ ನನ್ಗೆ ಊಟ ತರೋದು ಬೇಡ, ಆದ್ರೆ ನನ್ನ ಸ್ಟೂಡೆಂಟ್ಸ್ ಮೇಲೆ ಇಲ್ಲದ್ ಸಲ್ಲದ್ ಹೇಳಿದ್ರೆ ನಾನ್ ಸುಮ್ನೆ ಇರೋದಿಲ್ಲ ನೋಡು ಅಂತ ಹೇಳಿ ಶಾಂತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಯಾಕ್ರಿ ನಾನ್ ಏನೇ ಹೇಳಿದ್ರು ಅತ್ತೆ ನನ್ನನ್ನ ನಂಬೋದಿಲ್ಲ ಅಂತ ಮೀನಾ ಕೇಳಿದಾಗ, ಬಿಡಮ್ಮ, ಅವಳು ನಮ್ದೇ ಇರೋದ್ರಿಂದ ಒಳ್ಳೇದೇ ಆಯ್ತು, ನಿನಗೆ ಕಷ್ಟ ತಪ್ತು, ನಿನ್ ಪಾಡಿಗೆ ನೀನು ನಿನ್ ಕೆಲ್ಸ ನೋಡ್ಕೋ, ಕೃಷ್ಣ ನೀನ್ ಬೆಂದೆ ಹಿಂದೆ ನಿಂತು ಕಾಪಾಡ್ತಾನೆ, ನೀನು ನೆಮ್ಮದಿಯಾಗಿರು ತಾಯಿ ಅಂತ ಹೇಳಿ ರಂಗನಾಥ ಅವರು ಸಹ ಅಲ್ಲಿಂದ ಹೊರಟೋಗ್ತಾರೆ. ಇದ್ರ ಬಗ್ಗೆನೆ ಮೀನಾ ಸೂರ್ಯ ಇಬ್ರು ಯೋಚನೆ ಮಾಡ್ತಿರ್ತಾರೆ. ಓಯ್, ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ? ನಿಂಗೆ ಸ್ವತಂತ್ರ ಸಿಕ್ತು ಅಂತ ಅನ್ಕೊಳೆ, ಇನ್ಮೇಲೆ ನೀನ್ ಕೆಲ್ಸ ನೋಡ್ಕೊಂಡು ಆರಾಮಾಗಿರು ಅಂತ ಸೂರ್ಯ ಮೀನನ್ಗೆ ಹೇಳ್ತಾನೆ. ಈ ಕಡೆ ಮನೋಜ ಯೋಚನೆ ಮಾಡ್ಕೊಂಡ್ ಕೂತಿರ್ತಾನೆ ಶೋರೂಮ್ ಅಲ್ಲಿ. ಆಗ ಅಲ್ಲಿಗೆ ರೋಹಿಣಿ ಬಂದು, ಮನೋಜ್ ವಾಷಿಂಗ್ ಮಿಷಿನ್ ಸ್ಟಾಕ್ ಎಲ್ಲ ಮುಗ್ದೋಗ್ತಿದೆ, ಅದ್ನ ಡೀಲರ್ ಹತ್ರ ಹೇಳ್ಬಿಡಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಮನೋಜ ಕೇಳಿಸ್ಕೊಳ್ಳದೆ ಹಾಗೆ ಯೋಚನೆ ಮಾಡ್ತಿರ್ತಾನೆ. ಮನೋಜ್ ಅಂತ ರೋಹಿಣಿ ಹೇಳ್ದಾಗ, ಏನ್ ರೋಹಿಣಿ ಅಂತ ಮನೋಜ ಕೇಳ್ತಾನೆ. ನಿನ್ನತ್ರ ತಾನೇ ಮಾತಾಡ್ತಾ ಇರೋದು, ಏನಾಯ್ತು, ಯಾಕೊಂಥರ ಇದ್ದೀರಾ ಅಂತ ರೋಹಿಣಿ ಕೇಳಿದಾಗ, ತುಂಬಾ ಟೆನ್ಷನ್ ಅಲ್ಲಿ ಇದೀನಿ ರೋಹಿಣಿ ಅಂತ ಮನೋಜ ಹೇಳ್ದಾಗ, ಯಾಕೆ ಅಂತ ರೋಹಿಣಿ ಕೇಳ್ತಾಳೆ. ಒಬ್ರು ಡೀಲರ್ಗೆ 75,000 ಕಳಿಸ್ಬೇಕು ಅಂತ ಮನೋಜ ಹೇಳಿದಾಗ, ಸರಿ ಕಳಿಸ್ಬೇಕಾಗಿತ್ತು ಅಂತ ರೋಹಿಣಿ ಹೇಳ್ತಾಳೆ. ಏ ಏನ್ ರೋಹಿಣಿ ನೀನು, ಆಲ್ರೆಡಿ ಇರೋ ದುಡ್ಡೆಲ್ಲ ರೊಟೇಷನ್ಗೆ ಯೂಸ್ ಮಾಡಾಯ್ತು, ಮತ್ತೆ ನಿನ್ ದುಬೈ ಫ್ರೆಂಡ್ಗೆ ಬಡ್ಡಿಗ್ ಬೇರೆ ಕೊಟ್ವಿ, ಈ ಪೂಜಾಗ್ ಬೇರೆ ದುಡ್ಡು ಕೊಟ್ವಿ, ಹೌದು ಪೂಜಾ ಅವ್ರ ಅಮ್ಮಂಗೆ ಸರಿ ಹೋಯ್ತಾ ಅಂತ ಮನೋಜ ಕೇಳಿದಾಗ, ಯಾಕೆ ಅವ್ರಿಗೇನಾಯ್ತು ಅಂತ ರೋಹಿಣಿ ಹೇಳ್ತಾಳೆ. ಏಯ್ ರೋಹಿಣಿ, ಅವ್ರ ಅಮ್ಮಂಗೆ ಆಪರೇಷನ್ಗೆ ಅಂತ ತಾನೇ ಹೇಳಿ ದುಡ್ಡು ತಗೊಂಡಿದ್ದು ಅಂತ ಮನೋಜ ಕೇಳ್ತಾನೆ. ಆ ಹಾ ಹಾ ಹೌದು ಹೌದು, ಆಪರೇಷನ್ ಮುಗೀತು, ಅವ್ರು ಚೆನ್ನಾಗಿದ್ದಾರೆ ಇವಾಗ, ಆಕ್ಚುಲಿ ನಿನ್ಗೆ thanks ಹೇಳ್ಬೇಕು ಮನೋಜ್ ಅಂತ ರೋಹಿಣಿ ಹೇಳ್ದಾಗ, ನಾನ್ ಬೇರೆಯವ್ರಿಗೆ ಅಂತ ಹೆಲ್ಪ್ ಮಾಡ್ತೀನಿ, ಆದ್ರೆ ನಮ್ಗೆ ಮೋಸ ಆಗ್ತಿರತ್ತೆ, ಕೈಯಲ್ಲಿ ಕಾಸೇ ನಿಲ್ತಿಲ್ಲ, ಅದ್ರಲ್ ಬೇರೆ ಈ ಸೂರ್ಯ ಬೇರೆ ಈ ಗೊಂಬೆ ಇಡ್ಬೇಕು ಅಂತ 5,000 ರೂಪಾಯಿ ಬೇರೆ ಕಿತ್ಕೊಂಡೋದ, ನಾವು ಒಂದ್ ರೀತಿ ಗೊಂಬೆಗಳ ತರಾನೇ ಆಗ್ಬಿಟ್ಟಿದೀವಿ, ಅವು ಸ್ಟ್ಯಾಂಡ್ ಅಲ್ಲಿ ಇರ್ತವೆ, ನಾವು ಶೋರೂಮ್ ಅಲ್ಲಿ ಇದೀವಿ ಅಂತ ಮನೋಜ ಹೇಳ್ಬೇಕಾದ್ರೆ, ಆಯ್ತು ಸರಿ ಸರಿ, ಯಾಕೆ ಇಷ್ಟೊಂದ್ ಟೆನ್ಷನ್ ತಗೋತಾ ಇದೀರಾ, ಆ 5,000 ನಾನೇ ಅಲ್ವಾ ನಿಮಗ್ ಕೊಟ್ಟಿದ್ದು ಅಂತ ರೋಹಿಣಿ ಹೇಳಿದಾಗ, ಕರೆಕ್ಟೇ, ಆದ್ರೆ ಬಿಸ್ನೆಸ್ ಬೇರೆ ತುಂಬಾ ಡಲ್ ಅಲ್ಲಿ ನಡೀತಿದ್ಯಲ್ಲ, ಛೆ ಯಾವ್ದಾದ್ರೂ ದೊಡ್ಡ ಆರ್ಡರ್ ಬಂದ್ರೆ ಚೆನ್ನಾಗಿರತ್ತೆ ಅಂತ ಮನೋಜ ಹೇಳ್ದಾಗ, ಇವಾಗ ಹಬ್ಬದ ಟೈಮ್ ಅಲ್ವಾ, ಖಂಡಿತ ಒಳ್ಳೆ ಸೇಲ್ಸ್ ಆಗತ್ತೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ, ನೀನ್ ಹೇಳ್ದಂಗೆ ಒಬ್ರು ಬರ್ತಾ ಇದಾರೆ ನೋಡು, ನೋಡೋದಿಕ್ಕೆ ದೊಡ್ಡ ಮನುಷ್ಯರು ತರ ಕಾಣಿಸ್ತಿದಾರೆ, ಒಂದ್ ನಿಮಿಷ ಇರು ಬರ್ತೀನಿ ಅಂತ ಮನೋಜ ಆ ವ್ಯಕ್ತಿ ಹತ್ರ ಹೋಗಿ, ಬನ್ನಿ ಸರ್ ಬನ್ನಿ, ಏನ್ ಸರ್ ಬೇಕು ಅಂತ ಮನೋಜ ಕೇಳ್ತಾನೆ. ನಿಮ್ ಶಾಪ್ ಅಲ್ಲಿ ಎಲ್ಲಾ ಅಪ್ಲಯನ್ಸಸ್ ಇದೆಯಾ ಅಂತ ಆ ವ್ಯಕ್ತಿ ಕೇಳಿದಾಗ, ಎಲ್ಲಾ ಬ್ರ್ಯಾಂಡ್ಗಳು ಇದೆ ಸರ್, ನಿಮ್ಗೆ ಯಾವ್ದ್ ಬೇಕು ಹೇಳಿ ಅಂತ ಮನೋಜ ಹೇಳ್ತಾನೆ. ಫಸ್ಟ್ ನನ್ಗೆ ಕೊಟೇಶನ್ ಬೇಕು ಅಂತ ಆ ವ್ಯಕ್ತಿ ಕೇಳಿದಾಗ, ಸರ್ ಬೇರೆ ಎಲ್ಲಾ ಶಾಪ್ ಗಿಂತನೂ ನಮ್ ಶಾಪ್ ಅಲ್ಲಿ ಕಡಿಮೆ ಸಿಗತ್ತೆ ಅಂತ ಮನೋಜ ಹೇಳಿದಾಗ, ಸರಿ ಆಯ್ತು ಸರ್ ಬನ್ನಿ ತೋರ್ಸಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ರೋಹಿಣಿ, ಇವತ್ತು ಒಳ್ಳೆ ಬಿಸ್ನೆಸ್ ಆಗುತ್ತೆ ಅನ್ಸುತ್ತೆ ಅಂತ ರೋಹಿಣಿ ಹತ್ರ ಮನೋಜ ಹೇಳಿ ಆ ವ್ಯಕ್ತಿ ಜೊತೆ ಹೋಗ್ತಾನೆ. ಆ ವ್ಯಕ್ತಿಗೆ ಏನೇನ್ ಬೇಕು ಎಲ್ಲ ಐಟಮ್ನು ಬರ್ಕೊಳ್ತಿರ್ತಾನೆ ಮನೋಜ. ಅದನ್ನ ನೋಡಿ ರೋಹಿಣಿ ಖುಷಿ ಪಡ್ತಿರ್ತಾಳೆ. ಅಂತ ಆ ವ್ಯಕ್ತಿ ಕೇಳಿದಾಗ, ಸರ್ ಒಂದ್ ನಿಮಿಷ ಕುತ್ಕೊಳ್ಳಿ, ನಾನ್ ಲೆಕ್ಕ ಮಾಡಿ ತಗೊಂಡ್ ಬರ್ತೀನಿ ಅಂತ ಮನೋಜ ಮತ್ತೆ ಕೌಂಟರ್ ಹೋಗ್ತಾನೆ. ರೋಹಿಣಿ, ನೀನ್ ಹೇಳ್ದಂಗೆ ಯಾರೋ ದೊಡ್ಡ ವ್ಯಕ್ತಿಗಳೇ ಬಂದಿದ್ದಾರೆ ನೋಡು, ಎಲ್ಲ ಟಾಪ್ ಬ್ರ್ಯಾಂಡ್ಗಳೇ, ಹೇಗಿದ್ರುನು ಒಂದು 10 ಲಕ್ಷದ ಮೇಲೆ ಸೇಲ್ ಆಗ್ಬೋದು, ಹಾಗೂ ಹೀಗೂ ಅಂದ್ರು ಒಂದ್ 2-3 ಲಕ್ಷ ಪ್ರಾಫಿಟ್ ಬರುತ್ತೆ ಅಂತ ಮನೋಜ ಖುಷಿಯಿಂದ ಹೇಳ್ಬೇಕಾದ್ರೆ, ನಾ ಹೇಳಿಲ್ವಾ ನಮ್ ಟೈಮ್ ಇವಾಗ ಚೆನ್ನಾಗಿದೆ ಅಂತ ಅಂತ ರೋಹಿಣಿ ಹೇಳ್ತಾಳೆ. ಹೌದು ರೋಹಿಣಿ, ಇನ್ಮೇಲೆಲ್ಲ ಚೆನ್ನಾಗಿ ಆಗತ್ತೆ ಅಂತ ಮನೋಜ ಹೇಳ್ತಿರ್ತಾನೆ. ಸರಿ ಅಂತ ರೋಹಿಣಿನು ಕರ್ಕೊಂಡು ಆ ವ್ಯಕ್ತಿ ಹತ್ರ ಹೋಗ್ತಾನೆ ಮನೋಜ. ಸರ್, ಇದ್ರಲ್ಲಿ ಅಮೌಂಟ್ ಎಷ್ಟಾಗಿದೆ ಇಲ್ಲಿ ಬರ್ದಿದೀನಿ ನೋಡಿ, ಇದ್ರಲ್ಲಿ ನಾನು 5% ನಿಮ್ಗೆ ಡಿಸ್ಕೌಂಟ್ ಕೊಡ್ತೀನಿ ಅಂತ ಮನೋಜ ಹೇಳಿದಾಗ, ಪರವಾಗಿಲ್ಲ ನಂಗೆ ಕ್ವಾಲಿಟಿ ಮುಖ್ಯ ಅಂತ ಆ ವ್ಯಕ್ತಿ ಹೇಳ್ತಿರ್ತಾನೆ. ಸರಿ ಆಯ್ತು ಸರ್, ನೀವ್ ಇವಾಗ ಆರ್ಡರ್ ಕೊಟ್ರೆ ನಾಳೆ ಅಷ್ಟ್ರಲ್ಲಿ ನಿಮ್ಗೆ ಇದೆಲ್ಲ ಡೆಲಿವರಿ ಆಗತ್ತೆ ಅಂತ ಮನೋಜ ಹೇಳಿದಾಗ, ನಾಳೆಗ ನಾಳೆ ಯಾಕೆ ಅಂತ ಆ ವ್ಯಕ್ತಿ ಕೇಳ್ತಾನೆ. ನಾಳೆಗ್ ಬೇಡ್ವಾ, ಹಾಗಿದ್ರೆ ಇನ್ ಯಾವಾಗ ಬೇಕು ಸರ್ ಅಂತ ಮನೋಜ ಕೇಳಿದಾಗ, ನೆಕ್ಸ್ಟ್ ತಿಂಗಳು 7ನೇ ತಾರೀಕು ಅಂತ ಆ ವ್ಯಕ್ತಿ ಹೇಳ್ತಾನೆ. 7ನೇ ತಾರೀಕ ಯಾಕ್ ಸರ್ ಅಂತ ಮನೋಜ ಕೇಳಿದಾಗ, ಅವತ್ತೇ ಅಲ್ವಾ ಅನೌನ್ಸ್ ಆಗೋದು ಪ್ರೈಸ್ ಅಮೌಂಟ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಏನ್ ಸರ್ ಏನ್ ಹೇಳ್ತಿದ್ದೀರಾ ಅಂತ ಮನೋಜ ಕೇಳಿದಾಗ, ನನ್ ಬಾಮೈದ ಕೇರಳದಲ್ಲಿದ್ದಾನೆ, ಅಲ್ಲಿ ನನಗೋಸ್ಕರ ಲಾಟ್ರಿ ಟಿಕೆಟ್ ತಗೊಂಡಿದ್ದಾನೆ, ಸ್ಪೆಷಲ್ ಬಹುಮಾನ ಸಿಗುತ್ತೆ ಸರ್, ಅದ್ರಲ್ಲಿ ಲಾಟ್ರಿ ಹೊಡಿತು ಅಂದ್ರೆ 25